ಏಮೆ?
ಆಡ್ರಾ.
ಆಡು.
ಏಮಿದೆ?
ಬಾಟಲ್.
ಏನಿದು?
ಇದು ಬಾಟಲ್ ಫುಲ್.
ಏಯ್!
ಎತ್ಕೊಳ್ಳೋ. ಬಂದರೆ ತಾನೆ.
ಹಾಂ, ಬಾಟ್ಲೆಲ್ಲ ಒಡ್ದು.
ಏನು ಲುಕ್ ಕೊಡ್ತೀಯ? ನೋಡಿ, ಹಿಂಗೆ ಬರ್ಬೇಕು.
ಹಾಂ, ಇಲ್ಲಿ ಕರೆಕ್ಟಾಗಿ ಇಲ್ಲಿ ಬರಬೇಕು.
ಹ್ಞೂ.
ಇಲ್ಲಿ ಬರಬೇಕು. ಹಾಂ, 10 ಚಾನ್ಸ್. 3.
ಒಂದು.
4, 5, 6. ಏನಿ ತಲೆ ಇಲ್ವಾ? 8, 9, 10. 100 ಸತಿ ಆಡ್ತೀಯಾ? ನೀನು ಎಷ್ಟು ಆಡಿದ್ರು ಅಷ್ಟೇ ಬಿಡು. ಹೆಂಗಾಕದು ಹಿಂಗ?
ಇವಾಗ ಏನು ಮಾಡ್ತಾ ಇದ್ದೆ?
ಹಾಕ್ದೆ ಒಂದೇ ಸತಿ. ಹೆಂಗೆ ಹಾಕಿದ್ ನೀನು? ಈಗ ಹೆಂಗೆ ಹಾಕೋದು? ಹೆಂಗೆ ಹೇಳು. ಹಿಂಗೆ ಹಿಂಗೆ ಹೇಳಿದ್ರೆ ಕರೆಕ್ಟಾ? ಕೆಳಗಡೆ ಬಿದ್ದೋದ್ರೆ ಕರೆಕ್ಟ್, ಮೇಲೆ ಕೂತ್ಕೊಂಡ್ರೆ ತಪ್ಪು.
ಆಕಾಶಕ್ಕೆ ಹಾಕ್ಬಿಡು.
ನಾನು ಎಲ್ಲಿಗಾದ್ರೂ ಹಾಕ್ಕೊತೀನಿ.
ಆಡಕ್ಕೆ ಬರಲ್ಲ. ಹಂಗೆಲ್ಲ ಹಾಕೋದು.
ಹ್ಞೂ, ತೋರಿಸು.
ಹಿಂಗೆ ಇಟ್ಕೊಬೇಕು. ಫಸ್ಟ್ ಈ ಫಿಂಗರ್ ಇಲ್ಲಿ, ಇಲ್ಲಿ, ಆಮೇಲೆ ಈ ಫಿಂಗರ್ ಇಲ್ಲಿ, ಆಮೇಲೆ ಹಿಂಗೆ ಇಟ್ಕೊ, ಇಲ್ಲಿ ಗ್ರಿಪ್ ಸಿಕ್ಕೊಂಡು ಹಿಂಗೆ ಹಾಕ್ಬೇಕು.
ಹಿಂಗ ಮುಂದಕ್ಕೆ ಬಿಸಾಕೋದ? ನಿನ್ನ ಲುಕ್ಕುಗಳು ನಿಲ್ಲಿಸು. ಪರಮಾತ್ಮ, ಸಾಕಾಗೋಗಿದೆ ನಿನ್ನ ಲುಕ್ಕುಗಳು ನೋಡಿ ನೋಡಿ. ಹಾಂ.
ಏನಿಲ್ಲ. ಚಿಕ್ಕಂಪು.
ಹಂಗಲ್ಲ ನಿಲ್ಸ್ಕೊಳೋದು.
ಹಾಂ, ಮೂರು ಚಾನ್ಸ್ಗೆ ಹಾಕಿದ್ದಿ.
ಹಂಗಲ್ಲ ನಿಲ್ಸೋದು.
ಹಾಂ.
ಹಿಂಗೆ.
ಹಾಂ, ನೀರೆಲ್ಲ ಆಗೋಯ್ತು. ಅದು ತೂತು ಬೇರೆ ಮಾಡಿಕ್ಕಿದೀಯ. ಒಂದು ಆಕಾಶಕ್ಕೆ ಹಾಕ್ತೀಯ ಅಂತೀಯ, ನೀನು ಭೂಮಿ ಮೇಲೆ ಹಾಕಿಬಿಟ್ಟೆ ನಿಲ್ಲಿಸಲಿಲ್ಲ. ಬಾಟ್ಲು ಹೊಡೆದಾಕ್ತೀಯಾ?
ನೋಡು ಇಲ್ಲಿ.
ಎಷ್ಟು ಚಾನ್ಸ್ ತಗೊಂತೀಯ? 4, 5, 6. ಅಯ್ಯ, ನಿನ್ನ ಕೈಯಲ್ಲಿ ಆಗಲ್ವೇನೋ ಬಿಡು, ನಾನು ಹಾಕ್ತೀನಿ. 7, 8, 9. ಹಾಂ. 11. ಎಷ್ಟು ಚಾನ್ಸ್ಗೆ ಹಾಕ್ತೀಯ ನೋಡ್ತೀನಿ. 12, 13. ಅಯ್ಯೋ ದೇವ್ರೆ. 14, 15. ಬಾ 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 ಬಾ.
ಹಂಗೆ ಹಾಕ್ತೀಯ ನೀನು? ಹಿಂಗೆ.
ಆ.
ಹಿಂಗೆ ಹಾಕಿದ್ದು.
ಹಾಂ, ಸಾಕು ಬಿಡು. 1,
ಹ್ಞೂ ಹ್ಞೂ
2,
ಹ್ಞೂ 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 ಹ್ಞೂ
5,
ಹ್ಞೂ
7. ನೀನು ರಾಗ ನಿಲ್ಲಿಸು. 9, 10. ನೀನು ಈ ಥರ ಅಲ್ವಾ ಬಿಸಾಕಿದ್ದು? ನಾನು ಉಲ್ಟಾ ಆಗ್ತಾ ಇದ್ದೀನ. 15, 16. ನಾವು ಹೆಣ್ಮಕ್ಳು, ನೀವು ಗಂಡಸರು. ಹಂಗೆ ಹೆಣ್ಮಕ್ಳೇ ಸ್ಟ್ರಾಂಗು. 2. ಏನು ಉಪಯೋಗ ಇಲ್ಲ ಬಿಡು ನೀನು. ನೀರು ಕುಡ್ದು ಬಿಟ್ಟು ಚೆನ್ನಾಗಿ ಮಲ್ಕೋ.
ಐದರಲ್ಲಿ ಮಾಡಿದ್ವಿ.
ಡೇಟ್ ಮೇರೆ ಗುಡ್ ಡೇಟ್.
ಹ್ಞೂ, ತಲೆ.
ನಿನ್ನಂಗೆ ನಾನು ಡಿಸ್ಟರ್ಬ್ ಮಾಡಿದ್ರೆ.
ಹ್ಞೂ.
ಐಸ್, ಒಂದೇ ಒಂದಕ್ಕೆ.
ಅಲ್ಲಿ ಕಾಲ್ ಡೆತ್ ಆಗಿದೆ ಇದು.
ಹಾಂ, ಬಂದುಬಿಟ್ಟ.
ಅದು ಇಲ್ಲಿ ಟಚ್ ಆಗಿ ನಾನು ಮಾಡಿದೆ ಕೈಯಾಗ, ನೀನು ಮಾಡ್ಕೊ.
ಈಗೇನು ಟಚ್ ಆಯಿತು? ಅದೇನಾಗಿದೆ ಗೊತ್ತಾ?
ತಲೆ ಆಗಿದೆ. ಏನಾಗಿದೆ ಹೇಳಿ?
ಬಿಸಾಕಿ ಬಿಸಾಕಿ ಕೆಳಗಡೆ ಇದು ನಾ ಕರೆಕ್ಟಾಗಿ ಆಗ್ಬಿಟ್ಟಿದೆ. ಹಾಕಿದ ತಕ್ಷಣ ಕೂತ್ಕೊತಾ ಇದೆ.
ಕೂತ್ಕೊಂಡಿಲ್ಲ.
ಹಾಂ, ಹೌದಾ? ಸರಿ. ಕುಣಿಯೋಕೆ ಬರ್ದಿರೋ ನೆಲ ಡೊಂಕಂತೆ ಗೊತ್ತಾ?
ಗೊತ್ತಿಲ್ಲ.
ಹಾಂ, ಇಲ್ಲ, ನಿಂಗೆ ಬಲ್ ಗೊತ್ತು, ನೀನೇ ನಿಲ್ಲಿಸಿದ್ದು.
ನೀನೇ ಬೀಳ್ಸಿದ್ದು.
ಹಾಂ, ನಾನೇ ಹಿಡ್ಕೊಂಡೆ, ನಾನೇ ಬೀಳಿಸ್ದೆ, ಹೋಗು.
ಕೈ ಟಚ್ ಆಗ್ತದೆ.
ಆಹಾ.
ನೋಡ್ತೀರ, ಟಚ್ ಆಗ್ತದೆ. ನೋಡ್ದ? ಒಂದೇ ಓಪನ್ ಮಾಡಿ ಬಿಸಾಕ್ತೀನಿ ನಾನು ಇವಾಗ.
ಬೇರೆ ಥರ ಏನಾದರೂ.
ಹ್ಞೂ, ಹಂಗೆ ಆಡ್ಬೋದು. ಇದು ಇದು ಹಿಂಗೆ ಹಿಂಗೆ ಹಿಂಗೆ.
ಹ್ಞೂ, ಯಾರು ಬೇಗ
ಯಾರು ಈಗ ಸೋತ್ತಾರೋ ಅವ್ರ ಮೇಲೆ
ಹಿಂಗೆ ಹೊಡಿಯೋಣ.
ನೀರು ಹಾಕೋಣ.
ಹಾಂ, ಎಷ್ಟು ಚಾನ್ಸ್? ಐದು. ಐದು ಚಾನ್ಸ್ ಒಳಗಡೆ
ಆಯ್ತು, ಒಳಗಡೆ ಹೇಳಿ.
ಯಾರು ಬೇಗ ಕುಂಡ್ರಸ್ತಾರೋ ಅವರು ವಿನ್.
ವಿನ್ ಅಂದರೆ ಏನು ಕೊಡ್ತೀರ?
ಹಿಂಗೆ ಹಿಂಗೆ ನಾಲ್ಕು ಕೊಡ್ತೀನಿ.
ಓಕೆ, ಅದು ಆಟ. ಓಕೆ, ಆಡೋಣ ಆಡೋಣ. ಹಾಕಿ. ಯಾಕೆ ಹಿಂಗೆ ಆಡ್ತೀರ? ಒಂದು, ಮೂರು, ನಾಲ್ಕು,
ಹ್ಞೂ,
ಐದು. ಆಗೋಯ್ತು, ಕೊಡಿ. ಯಾವುದು ಇದು? ಆಯಿತು, ಐದು. ಆರಿಗೆ ಹಾಕಿದ್ದು.
ಐದು.
ಹ್ಞೂ, ಐದಲ್ಲ, ಆರು ಹಾಕಿದ್ದು. ನಾನು ಎರಡಿಗೆ ಹಾಕ್ತೆ.
ಹ್ಞೂ, ಏನಿಲ್ಲ, ನಾನು ಅದು ಹಾಕಿ ಹಾಕಿ ಅಪ್ಪಚ್ಚಿ ಮಾಡಿ ಅಪ್ಪಚ್ಚಿ ಆಗಿತ್ತು, ಅದಕ್ಕೆ ಬೇಗ
ನಾನೇ ವಿನ್ನು. ಎಲ್ಲ ಆಯ್ತು, ಕೊಡಿ, ನಾನು ಅಟೆಂಡ್ ಮಾಡ್ತೀನಿ. ಹೋಗಿ ಫಸ್ಟ್ ಕೊಡಿ.
ಬೇಗ ಕೂತ್ಕೊಂತು
ಚೀಟಿಂಗ್ ಇದು.
ಅಲ್ವಾ?
ಇವಾಗ ನೀವು ಟ್ರೈ ಮಾಡಿ ಅಂತ ಹೇಳಕ್ಕ.
ಏಳು ಚಾನ್ಸ್, ಎಂಟು, ಒಂಬತ್ತು. ನನ್ನ ಮೇಲೆ ಎಲ್ಲ ಹಾಕಬಿಡು. ನನ್ನ ತಲೆ ಒಂದು ಬಿಟ್ಟಿದ್ದೀಯ.
Just miss.
ಇಲ್ಲ. ಅಯ್ಯ ಬಿಡು.
ಏಯ್, ನಾನು ಹಾಕೋವರೆಗೂ ಬಿಡಲ್ಲ.
ಹ್ಞೂ, ಕುತ್ಕೊಂಡ್ಬಿಡ್ತು ಬಿಡು.
ಚೀಟಿ. ಒಂದು ಚಾನ್ಸ್ ಎಲ್ಲ ಹಾಕಿರೋದು ನಾನು. ನೀರು ಕುಡಿಬಾರ್ದು, ಗಲೀಜ್. ಅದು ನಿಂತ್ಕೊಳಲ್ಲ ಹೋಗು. ಅಷ್ಟು ನೀರಾಗಲ್ಲ, ನಿಂತ್ಕೊಳಲ್ಲ. ನಿಂತ್ಕೊಳಲ್ಲ. ಯಾವ್ದು ಇದು?
ಇಟ್ಕೊಂಬನ್ನಿ.
ಹಾಂ, ಹಿಡ್ಕೊಂಬನ್ನಿ, ಅದೇ ಕೆಲಸ ನನಗೆ.
ಇಂಟ್ರೆಸ್ಟ್ ಆಗಿದೆ, ಫಸ್ಟಿಂದ ಆಡೋಣ.
ಓ, ಎತ್ಕೊಂಬನ್ನಿ ಬೇಕಂದ್ರೆ.